ಹಾಯ್ ಎಲ್ರಿಗೂ ನಮಸ್ಕಾರ. Welcome to Kavya Ammu YouTube channel. ಇವತ್ತಿನ ರೆಸಿಪಿ ಬಂದು ಕಾಯಿ ಹೋಳಿಗೆ, ಅಂದರೆ ಕಾಯಿ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾಯಿ ಮತ್ತು ಕಾಯಿ ತುರಿ ಮತ್ತು ಬೆಲ್ಲನ ತಗೊಂಡಿರಬೇಕು. ಬೆಲ್ಲನ ಪುಡಿ ಪುಡಿ ಆದರೂ ಮಾಡ್ಕೋಬೋದು, ಇಲ್ಲ ಹಂಗೆ ಹಾಕ್ಕೋಬೋದು. ಒಂದು ತಪ್ಪಲೆಗೆ ಅದೆಲ್ಲ ಹಾಕ್ಕೊಂಡು ಗ್ಯಾಸ್ ಮೇಲಿಟ್ಟು ಒಂದು ಚೂರು ನೀರು ಹಾಕ್ಕೊಂಡು ಅದನ್ನು ಪಾಕ ಬರೋವರೆಗೂ ಬಿಡಬೇಕು. ನೆಕ್ಸ್ಟು ಕನಕಗೆ ಎರಡು ಕಪ್ಪು ಮೈದಾ, ಎರಡು ಕಪ್ಪು ರವೆ ಹಾಗೂ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕ್ಕೋಬೇಕು. ಅರ್ಶಿನ ಪುಡಿ ಹಾಕೋಬ ಹಾಕೋಬೋದು, ಅದು ಬೇಕಾದರೆ ಆಪ್ಷನಲ್. ಅದೆಲ್ಲ ಕ್ಲೀನಾಗಿ ಮಿಕ್ಸ್ ಕೊಡ್ಬೇಕು ನಾವು. ಅದೆಲ್ಲ ಫುಲ್ಲು ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಾಯಿಸ್ಕೋಬೇಕು, ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ನೋಡಿ ಈ ಥರ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಕಲಿಸ್ಕೋಬೇಕು. ಅದಾದಮೇಲೆ ಮೂರಿಲ್ಲ ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಕೂಡ ಕ್ಲೀನಾಗಿ ಅದೆಲ್ಲ ನಾದ್ಕೋಬೇಕು. ನಾದ್ಕೊಂಡಾದ್ಮೇಲೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಇಲ್ಲ ಎರಡು ಅವರು ನೆನೆ ನೆಂದ್ಕೊಳ್ಳೋಕೆ ಬಿಡಬೇಕು. ಅದಾದಮೇಲೆ ಪಾಕ ನೋಡಿ ಈ ಥರ ಒಂದೆಳೆ ಪಾಕ ಬರೋ ಅಷ್ಟೆಲ್ಲ ಹೋಗ್ಬಾರ್ದು. ಒಂದೆಳೆ ಪಾಕ ಇನ್ನೇನು ಬರ್ತೈತೆ ಅನ್ನೋಂಗೆ ಕಾಯಿ ತುರಿ ಹಾಕ್ಕೋಬೇಕು. ಕಾಯಿ ತುರಿ ಹಾಕ್ಕೊಂಡ್ಮೇಲೆ ಅದನ್ನು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಹತ್ತಿಲ್ಲ ಹದಿನೈದು ನಿಮಿಷ ಚೆನ್ನಾಗಿ ಬೇಯಬೇಕು. ಅದು ಫುಲ್ ಗಟ್ಟಿ ಆಗಬೇಕಲ್ಲ, ಚೆನ್ನಾಗಿ ಬೇಯಿಸಬೇಕು. ನೋಡಿ ಈ ಥರ ನಿಧಾನಕ್ಕೆ ಬೇಯ್ತಾ ಇರುತ್ತೆ. ಸಣ್ಣ ಉರಿಲೇ ಇದು ಮಾಡ್ಕೋಬೇಕು, ಇಲ್ಲ ಸೀದೋಗ್ಬಿಡುತ್ತೆ. ಇದೆಲ್ಲ ಬೆಂದಾದಮೇಲೆ ನೋಡಿ ಕನಕ ಈ ಥರ ಸಾಫ್ಟಾಗಿ ನೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟ್ ಸಾಫ್ಟಾಗಿದೆ.
ಅದಾದಮೇಲೆ ಹೂರ್ಣನ ಈ ಥರ ರೌಂಡ್ ರೌಂಡ್ ಮಾಡಿ ಇಟ್ಕೊಂಡ್ರೆ ನಮಗೆ ತಟ್ಟುವಾಗ ಈಸಿ ಆಗುತ್ತೆ.
ಈ ಥರ ಸಾಫ್ಟಾಗಿರಬೇಕು. ಒಬ್ಬಟ್ಟು ತಟ್ಟೋಕೆ ಬಟರ್ ಪೇಪರ್ ಇಲ್ಲ ಸ್ಯಾರಿ ಕವರ್ ಏನಾದರೂ ಯೂಸ್ ಮಾಡ್ಕೋಬಹುದು. ಈ ಥರ ಕನಕನ ಒಂದು ಚಿಕ್ಕ ಚಿಕ್ಕ ರೌಂಡಾಗಿ ತೊಗೊಂಡು ಕ್ಲೀನಾಗಿ ಒಂದು ಸ್ವಲ್ಪ ಹರಡ್ಕೋಬೇಕು. ಅದರೊಳಗಡೆ ಹೂರ್ಣ ಹಾಕ್ಕೊಂಡು ಈ ಥರ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡಿಕೊಂಡು ಮತ್ತೆ ಅದನ್ನು ಒಂಚೂರು ಎಣ್ಣೆ, ಜಾಸ್ತಿ ಒಬ್ಬಟ್ಟು ಮಾಡುವಾಗ ಎಣ್ಣೆ ಹಾಕ್ಕೊಳ್ಬೇಕು. ಆವಾಗ ಕಿತ್ತೋಗೋದಾಗಲಿ ಅಂಟ್ಕೊಳ್ಳೋದಾಗಲಿ ಏನೂ ಆಗೋದಿಲ್ಲ. ನೋಡಿ ಈ ಥರ ಕ್ಲೀನಾಗಿ ಹಿಂಗೆ ತಟ್ಕೋಬೇಕು. ಅದಾದಮೇಲೆ ಒಂದು ಹಂಚನ್ನ ಬಿಸಿ ಇಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಒಬ್ಬಟ್ಟನ್ನ ಬೇಯಿಸ್ಕೋಬೇಕು. ಜಾಸ್ತಿ ಫ್ಲೇಮ್ ಇಟ್ಕೋಬೇಡಿ, ಸೀದೋದ್ರೆ ಒಬ್ಬಟ್ಟು ಚೆನ್ನಾಗಿರಲ್ಲ. ಇದೇ ರೀತಿ ಮಾಡಿದ್ರೆ ಕಾಯಿ ಒಬ್ಬಟ್ಟು ರೆಡಿ ಆಗುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಲೈಕ್ ಮಾಡಿ. Thank you.